ಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ. ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. CS ASTRO ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸವಿ ಜುಲೈ ತಿಂಗಳಲ್ಲಿ ಕಟಕ ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ವಿಶೇಷವಾಗಿ ಕಟಕ ರಾಶಿಯವರಿಗೆ ಕುಟುಂಬದ ಪೋಷಣೆಗಾಗಿ ವಿಪರೀತ ಖರ್ಚುಗಳಾಗುವಂಥ ಚಾನ್ಸಸ್ ಮನೆ ಫ್ಯಾಮಿಲಿಲಿ, ಮತ್ತು ಸರ್ಕಾರದ ವ್ಯವಹಾರಗಳನ್ನು ಅತೀ ಸೂಕ್ಷ್ಮತೆಯಿಂದ ನೋಡ್ಕೋಬೇಕಾಗ್ತದೆ. ಯಾರು ಸರ್ಕಾರ ಉದ್ಯೋಗ ಮಾಡ್ತೀರಿ, ಸರ್ಕಾರಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯವನ್ನು ಮಾಡ್ತೀರಿ, ಅಂತಹವರು ಬಹಳ ಆಲೋಚನೆಯನ್ನು ಕೊಟ್ಟು ಕೆಲಸ ಮಾಡಬೇಕಾಗ್ತದೆ. ಯಾಕಾಗ್ತದೆ? ನಿಮ್ಮ ಎಲ್ಲ ಕೆಲಸಗಳ ಸಿಕ್ಕುಗಳಾಗುವ ಚಾನ್ಸಸ್ಸು. ಕೆಲಸದಲ್ಲಿ ಮರ್ತೋಗ್ತೀರಿ, ಕೆಲಸದಲ್ಲಿ ಇಟ್ಟಿದ್ದಕ್ಕೆ ಸಿಗೋದಿಲ್ಲ ನಿಮಗೆ, ಮತ್ತು ಏನೋ ಹೇಳಿ ಏನೋ ಮಾಡೋಕ್ಕೆ ಹೋಗ್ತೀರಿ, ಇವೆಲ್ಲ ಆಗುವಂಥ ಚಾನ್ಸಸ್ಸು ಸಿಕ್ಕುಗಳು ಜಾಸ್ತಿ ಇರ್ತದೆ. ಭಾಳ ಹುಷಾರಾಗಿರಬೇಕಾಗ್ತದೆ. ಹಿರಿಯರಾಗಲಿ ಅಥವಾ ಬಂಧುಗಳು, ಅಧಿಕಾರಿಗಳು ಇವರು ಸ್ವಲ್ಪ ನಿಮ್ಮ ಮೇಲೆ ಕೋಪವನ್ನು ಕೊಡ್ತಾರೆ, ಶತ್ರುಗಳಾಗ್ಬಿಡ್ತಾರೆ. ಕೆಲವು ವಿಚಾರದಲ್ಲಿ ಕೋಪಗೊಂಡು ಬಿಡ್ತಾರೆ. ಸ್ವಲ್ಪ ಹುಷಾರಾಗಿ ಮಾತಾಡಬೇಕಾಗ್ತದೆ ಅಂಥ ವ್ಯಕ್ತಿಗಳ ಹತ್ರಕ್ಕೆ. ಮತ್ತು ಯಾರು ಸಂತಾನಕ್ಕೆ ಪ್ರಯತ್ನ ಪಟ್ಟಿದ್ದೀರಿ ಅಂತ ಸ್ವಲ್ಪ ಖರ್ಚುಗಳಾಗಿ ಸಂತಾನವಾಗುವಂಥ ಚಾನ್ಸಸ್ ಜಾಸ್ತಿ. ಸ್ವಲ್ಪ ಅವಾಗ ಸಂತಾನ ಅಂದರೆ ಸ್ವಲ್ಪ ಈ ಡಾಕ್ಟ್ರ್ ಖರ್ಚುಗಳು ಜಾಸ್ತಿ ಆಗ್ತದೆ. ಸೊ ಮಾಡಿ ಬಟ್ ಶುಭ ಫಲನೇ ಬರ್ತದೆ, ಒಳ್ಳೆ ಸತ್ಸಂತಾನವಾಗ್ತದೆ. ಸತ್ಕರ್ಮಗಳಿಗೆ ಹಾಗೂ ಶುಭ ಕಾರ್ಯಗಳಿಗೆ ಹಣದ ಖರ್ಚುಗಳಾಗುವಂಥ ಚಾನ್ಸಸ್ ಜಾಸ್ತಿ ಮನೆಯೊಳಗೆ, ಮಂಗಳ ಕಾರ್ಯಗಳಿಗೆ. ಕಾರಣ ವ್ಯಯಸ್ಥಾನದಲ್ಲಿ ಗುರುವರಿಂದ ಇವೆಲ್ಲ ಆಗ್ತದೆ. ಭೂಮಿ ಮನೆ ಕೊಂಡುಕೊಳ್ಳುವಂತಹ ಯೋಗವೂ ಇದೆ ನೋಡಿ. ಖರ್ಚಾದ್ರೂ ಸದುಪಯೋಗ ಆಗ್ತದೆ, ಒಳ್ಳೆ ಖರ್ಚಾಗ್ತದೆ, ನಿಮ್ಮ ಅಭಿವೃದ್ಧಿ ಖರ್ಚುಗಳಾಗದ ಹಾಗೆ ಮಾಡಿ. ಮತ್ತು ಅಧಿಕಾರದಲ್ಲಿ ಪ್ರಗತಿಯನ್ನು ಕಾಣಬಹುದು. ಹೇಗೆ ಅಧಿಕಾರಿಗಳನ್ನು ಬಹಳ ಹುಷಾರಾಗಿ ಗೌರವ ನೋಡಿಕೊಂಡ್ರೆ ಮಾತ್ರ ಪ್ರಗತಿಯನ್ನು ಕಾಣ್ತೀರಿ ನೀವು. ಸಾರ್ವಜನಿಕ ಕ್ಷೇತ್ರದಲ್ಲಿ ದುಡಿಮೆ ಮಾಡಿ ಉತ್ತಮ ಸಂಪಾದನೆಯನ್ನು ಮಾಡ್ಕೊತೀರಿ. ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಸಹಾಯ ಮಾಡ್ತೀರಿ ಜನಗಳಿಗೆ, ಅದರಿಂದ ಸಹ ಒಂದು ಉತ್ತಮ ಸಂಪಾದನೆ ಆಗ್ತದೆ. ಮತ್ತು ಆಗಾಗ ಸ್ತ್ರೀಯರ ಮೂಲಕ, ಮಕ್ಕಳಿಂದ ಮೂಲಕ ಏನೋ ಒಂದು ಖರ್ಚುಗಳು ಆಗ್ತಾನೇ ಇರ್ತದೆ ನಿಮ್ಮ ಕಟಕ ರಾಶಿಯವರಿಗೆ. ಮತ್ತು ಕುಟುಂಬದಲ್ಲಿ ಆದಷ್ಟು ಶಾಂತಿಯನ್ನು ಕಾಪಾಡ್ಕೊಳ್ಳಿ, ಕಿರಿಕಿರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸಿಡುಕು, ಕೋಪ, ತಾಪಗಳೆಲ್ಲ ಕಡಿಮೆ ಮಾಡ್ಕೋಬೇಕು ಕಟಕ ರಾಶಿಯವರು ಸ್ವಲ್ಪ, ಇಲ್ಲಾಂದರೆ ಅದು ವಿಪರೀತಕ್ಕೆ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ ನಿಮಗೆ. ಮತ್ತು ಹೊಸ ಉದ್ಯೋಗ ಮಾಡಬೇಕು ಅಂದರೆ ಪ್ರಯತ್ನ ಪಟ್ಟರೆ ಕೈಗೂಡುವಂಥ ಯೋಗ ಭಾಳ ಚೆನ್ನಾಗಿ ಸಿಗತ್ತೆ. ದೇವರ ಧರ್ಮದಲ್ಲಿ ಆಸಕ್ತಿ ಹೆಚ್ಚಾಗ್ತದೆ. ಆದಷ್ಟು ಮಾಡಿ ಧರ್ಮ ಕಾರ್ಯಗಳ ಬಗ್ಗೆ ಮಾಡಿ ಒಳ್ಳೆಯದಾಗ್ತದೆ. ಇದು ಮಾಡೋದ್ರಿಂದ ಇದರಿಂದ ಜೀವನದಲ್ಲಿ ಸುಖ ಶಾಂತಿ ಸಿಗ್ತದೆ. ದೇವರ ಕೆಲಸ ಮಾಡಿದ್ರೆ ಮಾತ್ರ ಮನೆಯಲ್ಲಿ ಅಶಾಂತಿ ಪರಿಹಾರವಾಗಿ ಶಾಂತಿ ಸಿಗ್ತದೆ. ದೇವತಾ ಕಾರ್ಯಗಳಲ್ಲಿ ಹೆಚ್ಚು ಮಗ್ನರಾಗಿರಿ ನೀವು. ಯಾವುದೇ ಪತ್ರ ವ್ಯವಹಾರವನ್ನು ಚೆನ್ನಾಗಿ ಪರಿಶೀಲಿಸಬೇಕು, ಮಾಡಿ ನಂತರ ಕೆಲಸ ಕಾರ್ಯಗಳನ್ನು ಮುಂದುವರಿಸಬೇಕು ನೀವು. ಯಾವುದೇ ಒಂದು ಸಣ್ಣ ಪೇಪರ್ ಆಗಿ ಯಾವುದಾನ ಆಗಿರಲಿ, ಯಾವುದನ್ನು ಉದಾಸೀನ ಮಾಡಿದ್ರೆ ಬಹಳ ಕಷ್ಟಗಳಿಗೆ ಗುರಿ ಆಗ್ತೀರಿ ನೀವು. ಪತ್ರ ವ್ಯವಹಾರವನ್ನು ಬಹಳ ಕೂಲಂಕುಷ ವಿಚಾರ ಮಾಡಿ ಮಾಡ್ಕೋಬೇಕಾಗ್ತದೆ. ಮತ್ತು ಕೆಲಸ ನಿಮಿತ್ತ ಪ್ರಯಾಣಗಳಾಗುವಂಥ ಚಾನ್ಸಸ್ ಇರ್ತದೆ, ಹೋಗಿ ಬರಬೇಕಾಗ್ತದೆ. ಮತ್ತು ಹೋಗಿ ಬಂದರೆ ಇದರಿಂದ ಲಾಭಗಳಾಗ್ತದೆ. ಏನೋ ಕಳಿಸಿರಪ್ಪ ಪ್ರಯಾಣ ಹೋಗಬೇಕು, ನಾನು ಅಲ್ಲಿ ಟೂರ್ ಹೋದರೆ ಬೇಜಾರು ಮಾಡ್ಕೊಂಡು ಹೋಗಬಾರ್ದು, ಕಷ್ಟ ಸುಖವಾಗಿ ಹೋಗಿ ಬನ್ನಿ, ಅದರಿಂದ ಸಹ ಒಳ್ಳೆ ಗೌರವ ಸಿಗ್ತದೆ. ಮತ್ತು ಈ ರಾಶಿಯ ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿಗಳು ಒಳ್ಳೆ ನಂಬರ್ ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಗುಣವಂತರಾಗಿ ಖ್ಯಾತಿವಂತರಾಗುವಂಥ ಯೋಗ ಚೆನ್ನಾಗಿದೆ. ಒಳ್ಳೆ ಗುಣ ಬೆಳೆಸ್ಕೋಬೋದು ಯಾರು ವಿದ್ಯಾರ್ಥಿಗಳು. ವ್ಯಾಪಾರಿಗಳಿಗೆಲ್ಲ ಅಧಿಕ ತಿರುಗಾಟ, ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಲ್ಲ ನೀವೆಲ್ಲ ಅಧಿಕ ತಿರುಗಾಟ ಮಾಡ್ಕೊಂಡು ಮಾಡಬೇಕಾಗ್ತದೆ. ಮಾಡಿದರೆ ಅಧಿಕ ಧನಲಾಭಗಳು ಆಗುವಂಥ ಯೋಗ ಚೆನ್ನಾಗಿದೆ. ಕಷ್ಟನೂ ಹಂಗೆ ಇರುತ್ತೆ, ಸುಖನೂ ಹಂಗೆ ಇರುತ್ತೆ. ಇಲ್ಲಪ್ಪ ಸೋಮಾರಿತನ ಮಾಡಿ ಕೂತಿರ್ತೇನೆ ಮನೇಲಿ ಅಂದರೆ ಯಾವ ಕಾರಣಕ್ಕೂ ಬರೋಲ್ಲ. ಯಾವುದೇ ಕಾರಣಕ್ಕೂ ಸೋಮಾರಿತನವನ್ನು ಫಸ್ಟ್ ಬಿಡಬೇಕಾಗ್ತದೆ. ನೀವೆಲ್ಲರೂ ಕಷ್ಟ ಬಿದ್ದು ಮುಂದುವರಿರಿ. ಒಳ್ಳೆ ವ್ಯಾಪಾರ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಮನೆಯಲ್ಲಿ ವಿವಾಹಾಧಿಕಾರಿಗಳು ವಿವಾಹಕ್ಕೆ ಅನುಕೂಲವಾಗ್ತದೆ. ಮನೆಯಲ್ಲಿ ಮಂಗಳ ಕಾರ್ಯ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಸ್ವಲ್ಪ ಪತ್ನಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತದೆ, ನೋಡ್ಕೋಬೇಕಾಗ್ತದೆ ಅದು. ಮತ್ತು ಸತಿಪತಿಗಳಲ್ಲಿ ಆಗಾಗ ಕಿರಿಕಿಗಳು, ಸಣ್ಣ ಪುಟ್ಟ ಕಿರಿಕಿ ಮಾಡ್ಕೊತಾ ಇದ್ದೀರ ನೀವೆಲ್ಲ. ಯಾವುದು ದೊಡ್ಡ ವಿಚಾರನೇ ಇರಲ್ಲ, 10 ರೂಪಾಯಿ ಗಲಾಟೆ, ಸಣ್ಣ ಪುಟ್ಟ ಗಲಾಟೆ ಮಾಡಿಕೊಂಡು ಜೀವನವನ್ನು ಹಾಳು ಮಾಡ್ಕೊತೀರಿ. ಆದಷ್ಟು ಮನೆಯಲ್ಲಿ ಶಾಂತಿ ಕಾಪಾಡಿ. ಏನೇ ಮಾತಾಡಬೇಕಾದ್ರೆ ಒಂದ್ಸಲ ಯೋಚನೆ ಮಾಡಿ ಮಾತಾಡ್ರಿ, ಇಬ್ಬರೂ ಜಗಳ ಕಿಳಿಬಾರ್ದು. ಮತ್ತು ತಾಯಿಯ ಅನುಗ್ರಹವನ್ನು ಸಂಪಾದನೆ ಮಾಡ್ಕೋಬೇಕು ಕಟಕ ರಾಶಿಯವರು. ತಾಯಿಯ ಆಶೀರ್ವಾದವಾದರೆ ನಿಮಗೆ ಎಲ್ಲ ಶುಭ ಕೆಲಸಗಳಾಗ್ತದೆ. ತಾಯಿಯನ್ನು ಗೌರವದಿಂದ ನೋಡ್ಕೋಬೇಕು. ತಾಯಿಯ ಮೇಲೆ ತಾಯಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡಬಾರ್ದು. ಮತ್ತು ಕ್ರೀಡಾ ಸಂಸ್ಥೆಗಳಿಂದ, ಕ್ರೀಡೆಗಳಿಂದ, ಕ್ರೀಡೆಗಳ ಸಂಬಂಧ ಮಾಡುವಂಥ ವ್ಯಾಪಾರಗಳಿಂದ ಧನಲಾಭಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ. ಸ್ಪೋರ್ಟ್ಸ್ ಸಂಬಂಧಪಟ್ಟಿದ್ದು ಯಾರು ವ್ಯಾಪಾರ ಮಾಡ್ತಾಯಿದ್ದೀರಿ ಅಂಥವರಿಗೆ ಶುಭ ಫಲ ಭಾಳ ಚೆನ್ನಾಗಿದೆ. ಸಮಾಜದ ಗಣ್ಯ ವ್ಯಕ್ತಿಗಳಿಂದ ಅನಿರೀಕ್ಷಿತ ಲಾಭಗಳಾಗ್ತದೆ. ಇಮ್ಯಾಜಿನ್ ಮಾಡೋಕ್ಕೋದ್ರೆ ಕೆಲವು ಸಲ ಅಂಥ ಭಾಗ್ಯ ಕೊಟ್ಟು ಬರ್ತಾನೆ ನಿಮಗೆಲ್ಲರಿಗೂ. ಯಾಕೆಂದರೆ ನಿಮ್ಮ ಜಾತಕ ಕೂತಿರ್ತಕ್ಕಂತಹದ್ದು ಶನಿ ಭಾಗ್ಯಸ್ಥಾನಕ್ಕೆ ಕೂತ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ಒಂದು ಒಳ್ಳೆಯ ಫಲ ಒಂದು ಹೈಯೆಸ್ಟ್ ಫಲವನ್ನು ಕೊಡ್ತಾನೆ. ಅದನ್ನು ಯೂಸ್ ಮಾಡಿಕೊಳ್ಳ್ರಿ ನೀವೆಲ್ಲರೂ. ಹಿಂಗೆ ಬರ್ತದೆ ಅನಿರೀಕ್ಷಿತ, ನೀವು ಅಂದ್ಕೊಂಡಿರಲ್ಲ ಕೆಲವು ಸಲ ಯಾವತ್ತೋ ಯಾರಿಗೇನೋ ಒಂದು ಒಳ್ಳೇದು ಮಾಡಿರ್ತೀರಿ, ಅದು ಇವತ್ತು ಫಲ ಕೊಟ್ಬಿಡತ್ತೆ. ಅದಕ್ಕೆ ಆ ಫಲ ತೊಗೋಬೇಕಾದ್ರೆ ನೀವು ಸಹ ಬಹಳ ಶ್ರದ್ಧೆ ಇರಬೇಕು. ಹಾಗಂದ್ರೆ ಹಾಗೆ ದೊಡ್ಡ ಹಿರಿಯ ಅಧಿಕಾರಿಗಳ ಜೊತೆಗೆ ವರ್ತನೆ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಶುಕ್ರನ ಅನುಗ್ರಹ ಭಾಳ ಚೆನ್ನಾಗಿದೆ. ವಿಶೇಷವಾಗಿ ಶುಕ್ರನ ಅನುಗ್ರಹ ಭಾಳ ಚೆನ್ನಾಗಿಂದ ಧನಲಾಭಗಳು, ಕೆಲವು ಸರಿ ಅದೃಷ್ಟಗಳು ಸಹ ನಿಮ್ಮ ಕೈ ಹಿಡಿದು ಬಿಡ್ತದೆ. ಅದು ಶುಕ್ರನ ಅನುಗ್ರಹ ಭಾಳ ಚೆನ್ನಾಗಿದೆ. ಇದನ್ನು ಸರಿಯಾಗಿ ಬಳಸ್ಕೋಬೇಕು ನೀವು. ಅದೃಷ್ಟ ಬಂದಾಗ ಬಾಗಿಲು ತೆಗಿಬೇಕು, ಅನುಕೂಲ ಆಗ್ತದೆ. ಮತ್ತು ಇದನ್ನು ಸ್ಥಿರ ಆಸ್ತಿಯನ್ನಾಗಿ ಮಾಡ್ಕೋಬೇಕು. ನಿಮಗೆ ಅಂದ್ಕೊಳ್ಳೇ ಇರೋದು, ಇಮ್ಯಾಜ್ ಮಾಡಿರ್ತಕ್ಕ ದುಡ್ಡು ಬಂದಾಗ ಅದನ್ನು ಸ್ಥಿರ ಆಸ್ತಿ ಮಾಡ್ಕೋಬೇಕು. ಆಸ್ತಿಯಾಗಿ ಮಾಡಿಕೊಂಡ್ರೆ ಮಾತ್ರ ಅನುಕೂಲವಾಗ್ತದೆ, ಅದರಿಂದ ಫಲ ಸಿಗ್ತದೆ. ಮತ್ತು ಉನ್ನತ ವ್ಯಕ್ತಿಗಳಿಂದ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು, ಗೌರವಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾರು ಈ ಕಟಕ ರಾಶಿಯವರು ಇದ್ದೀರಿ, 25ನೇ ವಯಸ್ಸಿಂದ 30ನೇ ವಯಸ್ಸು ಇದ್ದೀರಿ, ಅಂಥವರಿಗೆ ಭಾಗ್ಯೋದಯ ಆಗುವಂಥ ಕಾಲ ಆಗಿದೆ ಇದು. ಅಂದರೆ ನಿಮ್ಮ ವಯಸ್ಸು 25 ಆಗಿ 35ರೊಳಗಿದ್ದರೆ ವಿಶಿಷ್ಟವಾದ ಭಾಗ್ಯೋದಯ ಆಗುವಂಥ ಕಾಲ ಪ್ರಾರಂಭವಾಗ್ತಾ ಇದೆ. ಈ 10 ವರ್ಷದಲ್ಲಿ ಉನ್ನತವಾದ ಧನಲಾಭಗಳು, ಅಧಿಕಾರಗಳು, ಗೌರವಗಳು ಉಂಟಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ನಿಮ್ಮ ಉದ್ಯೋಗ, ವ್ಯಾಪಾರ ವ್ಯವಹಾರಗಳನ್ನು ಅಧಿಕವಾಗಿ ಲಾಭಗೊಳಿಸ್ಕೋಬೋದು. ಮತ್ತು ಕೆಲವು ಸಲ ಹಿತಶತ್ರುಗಳು, ಬೇಡವಾದ ವ್ಯಕ್ತಿಗಳಿಂದ ಬಹಳ ದೂರ ಇರಬೇಕಾಗಿದೆ. ಹಿತಶತ್ರುಗಳಿಂದ ದೂರವಿರಿ. ಮತ್ತು ಆರೋಗ್ಯದಲ್ಲಿ ಎಚ್ಚರವಿರಲಿ. ಕಷ್ಟ ಪರಿಹಾರಕ್ಕಾಗಿ ನೀವು ವಿಶೇಷವಾಗಿ ಮಾಡಬೇಕಾದಂತಹದ್ದು ನಾಗಾರಾಧನೆ ಮಾಡುವಂತಹದ್ದು, ನಾಗರ ಪೂಜೆಯನ್ನು ಮಾಡುವಂತಹದ್ದು ವಿಶೇಷ ಫಲ. ಕಾರಣ ಏನಪ್ಪ ಅಂದರೆ, ಅಷ್ಟಮದಲ್ಲಿ ರಾಹು ಪ್ರವೇಶ ಮಾಡಿದ್ದಾನೆ. ಹಾಗಾಗಿ ನಾಗಪೂಜೆಯನ್ನು ಮಾಡುವಂತಹದ್ದು, ಉದ್ದಿನ ಬೇಳೆಯನ್ನು ದಾನ ಕೊಡುವಂತಹದ್ದು, ಅಶ್ವತ್ಥ ಮರಕ್ಕೆ ನಮಸ್ಕಾರ ಮಾಡುವಂತಹದ್ದು, ತಾಯಿಯನ್ನು ಹೆಚ್ಚು ಗೌರವ ನೋಡೋದು, ತಾಯಿ ಆಶೀರ್ವಾದವನ್ನು ಪಡೆಯುವಂಥ ಇವೆಲ್ಲ ಮಾಡಿದರೆ ಒಂದು ವಿಶೇಷವಾಗಿ ರಾಹುವಿನ ಅನುಗ್ರಹವಾಗ್ತದೆ. ಹಾಗಾಗಿ ಕಟಕ ರಾಶಿಯವರಿಗೆ ಒಂದು ಉತ್ತಮ ಫಲವನ್ನು ನಾವು ಜುಲೈ ತಿಂಗಳಲ್ಲಿ ನಿರೀಕ್ಷೆ ಮಾಡಬಹುದು. ನಮಸ್ಕಾರಗಳು.